ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ದಿನಕ್ಕೆ ಸರಾಸರಿ ನಲವತ್ತೊಂದು ಸಾವಿರದ ಮೂವತ್ತಾರು ಕ್ಯೂಸೆಕ್ಸ್ ಒಳಹರಿವು ನೀರು ಅಣೆಕಟ್ಟಿನ ಒಳಗೆ ಬರುತ್ತಿದೆ. ಇಂದು ಒಂದೇ ದಿನ ಒಂದು ಪಾಯಿಂಟ್ ಅರವತ್ತೊಂಬತ್ತು ಅಡಿ ಏರಿಕೆಯಾಗಿದ್ದು, ಅಣೆಕಟ್ಟು ಶೇಕಡಾ ನಲವತ್ತೇಳು ಪಾಯಿಂಟ್ ಐವತ್ತೆರಡರಷ್ಟು ತುಂಬಿದ್ದು, ಪೂರ್ತಿ ತುಂಬಲು ಕೇವಲ ಮೂವತ್ತು ಅಡಿ ಬಾಕಿ ಇದೆ. ಜೂನ್ ತಿಂಗಳ ಮಳೆ ಆಶಾದಾಯಕವಾಗಿದ್ದು, ಜುಲೈ ಪೂರ್ತಿ ಮಳೆ ಸುರಿದು ಆಗಸ್ಟ್ನಲ್ಲಿ ಅದೇ ವೇಗದಲ್ಲಿ ಮಳೆ ಸುರಿದ್ರೆ ಆಗಸ್ಟ್ ಹದಿನೈದರ ನಂತರ ಲಿಂಗನಮಕ್ಕಿ ಭರ್ತಿಯಾಗುವ ಸಾಧ್ಯತೆ ಇದೆ. ಮಳೆ ವಿಳಂಬಿಸಿದರೆ ಆಗಸ್ಟ್ ಕೊನೆಗೆ ತುಂಬುತ್ತದೆ. ಮಳೆ ಕಡಿಮೆಯಾದರೆ ಸೆಪ್ಟೆಂಬರ್ ಮೊದಲ ವಾರ ತುಂಬಿದ ದಾಖಲೆ ಇದೆ. ಲಿಂಗನಮಕ್ಕಿ ಜಲಾಶಯ ಇಂಗ್ಲಿಷ್ ವಿ ಆಕಾರದಲ್ಲಿದೆ. ತುಂಬುತ್ತಾ ಬಂದಂತೆ ಜಲಾಶಯ ವಿಸ್ತಾರಗೊಳ್ಳುತ್ತಾ ಹೋಗ್ತದೆ. ಸಾವಿರದ ಎಂಟುನೂರು ಅಡಿ ತುಂಬಿದ ಮೇಲೆ ನಿಧಾನವಾಗಿ ಮಳೆ ಅವಲಂಬಿಸಿ ದಿನಕ್ಕೆ ಒಂದು ಅಥವಾ ಎರಡು ಅಡಿ ತುಂಬುತ್ತದೆ. ಶರಾವತಿ ಟೇಲರಿಸ್ ಅಣೆಕಟ್ಟು ಐವತ್ತಾರು ಮೀಟರ್ ಎತ್ತರವಾಗಿದ್ದು, ಲಿಂಗನಮಕ್ಕಿಯಿಂದ ವಿದ್ಯುತ್ ಉತ್ಪಾದಿಸಿ ಬಂದ ನೀರನ್ನ ಮತ್ತು ಲಿಂಗನಮಕ್ಕಿಯಿಂದ ಜಲಪಾತವಾಗಿ ಹರಿದು ಜೋಗದಿಂದ ಮೂವತ್ತೈದು ಕಿಲೋಮೀಟರ್ ಟೇಲರಿಸ್ ಅಣೆಕಟ್ಟಿನವರೆಗೆ ಮಳೆ ನೀರನ್ನ ಶರಾವತಿ ಕೊಳದಲ್ಲಿ ಸಂಗ್ರಹಿಸಲಾಗುತ್ತದೆ. ಸಾವಿರದ ಎಂಟುನೂರ ಹದಿನೈದು ಅಡಿ ಲಿಂಗನಮಕ್ಕಿ ತುಂಬುವವರೆಗೆ ಅಣೆಕಟ್ಟಿನಿಂದ ನೀರು ಬಿಡುವ ಪ್ರಶ್ನೆ ಇರುವುದಿಲ್ಲ. ನಂತರವೂ ಟೇಲರೀಸಿನ ಅಣೆಕಟ್ಟಿನ ಜಲಮಟ್ಟವನ್ನ ಇಳಿಸಿಕೊಂಡು ಲಿಂಗನಮಕ್ಕಿಯಿಂದ ನೀರು ಬಿಟ್ಟರೆ ಅದನ್ನ ಸಂಗ್ರಹಿಸಲಾಗುತ್ತದೆ. ನಿಧಾನವಾಗಿ ಅಣೆಕಟ್ಟು ತುಂಬಿಸುತ್ತಾ ಸ್ವಲ್ಪ ಸ್ವಲ್ಪ ನೀರು ಬಿಡುವುದರಿಂದ ಇತ್ತೀಚಿನ ವರ್ಷಗಳಲ್ಲಿ ನೆರೆ ಭೀತಿ ಇಲ್ಲ. ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣವಾಗಿ ಅರ್ಧ ಶತಮಾನ ಕಳೆದ ಮೇಲೆ ಈವರೆಗೆ ಕೇವಲ ಎರಡು ಬಾರಿ ನೆರೆ ಹಾವಳಿ ನಡೆಸಿತ್ತು. ಆದ್ದರಿಂದ ಈ ಬಾರಿ ನೆರೆಯ ಭೀತಿ ಇಲ್ಲವಾಗಿದೆ. ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ದಿನಕ್ಕೆ ಸರಾಸರಿ ನಲವತ್ತೊಂದು ಸಾವಿರದ ಮೂವತ್ತಾರು ಕ್ಯೂಸೆಕ್ಸ್ ನೀರು ಅಣೆಕಟ್ಟಿನ ಒಳಗೆ ಬರುತ್ತಿದೆ. ಇಂದು ಒಂದೇ ದಿನ ಒಂದು ಪಾಯಿಂಟ್ ಅರವತ್ತೊಂಬತ್ತು ಅಡಿ ಏರಿಕೆಯಾಗಿದ್ದು, ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಅಡಿ ಜಲಮಟ್ಟವಿದೆ. ಅಣೆಕಟ್ಟು ಶೇಕಡಾ ನಲವತ್ತೇಳು ಪಾಯಿಂಟ್ ಐವತ್ತೆರಡರಷ್ಟು ತುಂಬಿದೆ. ಪೂರ್ತಿ ತುಂಬಲು ಇನ್ನೂ ಮೂವತ್ತು ಅಡಿಗಳು ಬಾಕಿ ಇದೆ. ಸಾವಿರದ ಎಂಟುನೂರು ಅಡಿ ತುಂಬಿದ ಮೇಲೆ ಕಾವಲು ಆರಂಭವಾಗಲಿದೆ. Nudisiri news desk, Honnavar.